ನಮ್ಮ ಮನೆಯಲ್ಲಿ ಭಕ್ತಿಸೇವೆಯನ್ನು ಹೇಗೆ ಅಭ್ಯಾಸ ಮಾಡುವುದು ಎನ್ನುವುದನ್ನು ಈಗ ತಿಳ್ಕೊಳ್ಳೋಣ. ಸೂರ್ಯೋದಯಕ್ಕೆ ಮುಂಚೆ ಏಳಬೇಕು. ಸೂರ್ಯೋದಯದಿಂದ 2 ಗಂಟೆ ಕಾಲ ಹಿಂದಕ್ಕೆ ಬ್ರಹ್ಮ ಮುಹೂರ್ತ ಅಂತ ಹೇಳ್ತಾರೆ. ಬ್ರಹ್ಮ ಮುಹೂರ್ತ ಟೈಮಲ್ಲಿ ಏಳಬೇಕು. ಅದಾದಮೇಲೆ ಸ್ನಾನ ಮಾಡಬೇಕು. ಬ್ರಹ್ಮ ಮುಹೂರ್ತದ ಟೈಮಲ್ಲಿ ಸ್ನಾನ ಮಾಡಬೇಕು. ಮಂಗಳಾರತಿ ಮಾಡಬೇಕು. ಸಿಂಪಲ್ಲಾಗಿ ಮಂಗಳಾರತಿ ಮಾಡ್ಬೋದು. ಊದ್ಕಡ್ಡಿ ಹಚ್ಚಬೇಕು, ದೀಪ ಹಚ್ಚಬೇಕು, ಹೂವು ಇಡಬೇಕು. ಇದಾದಮೇಲೆ ನಮಸ್ಕಾರ ಮಾಡಬೇಕು. ಆಲ್ಟರ್ನಲ್ಲಿ 3 ಫೋಟೋ ಇಟ್ಕೋಬೇಕು. ಒಂದು ರಾಧಾಕೃಷ್ಣ ಫೋಟೋ, ಪಂಚತತ್ವ ಫೋಟೋ, ಪ್ರಭುಪಾದರ್ ಫೋಟೋ. ಇದು 3 ಕಂಪಲ್ಸರಿ. ಇದಲ್ಲದೆ ಬೇರೆ ದೇವ್ರ ಫೋಟೋಗಳನ್ನು ಇಟ್ಕೋಬೋದು. ಪ್ರಹ್ಲಾದ್ ನರಸಿಂಹ, ಜಗನ್ನಾಥ್ ಬಲದೇವ್ ಸುಭದ್ರ, ಸೀತಾರಾಮ, ಈ ಥರ ಬೇರೆ ದೇವ್ರ ಫೋಟೋನು ಇಟ್ಕೋಬೋದು. ಆದರೆ ದೇವತೆಗಳ ಫೋಟೋನ ಮಿಕ್ಸ್ ಮಾಡಬಾರ್ದು. ಶಿವನ ಫೋಟೋನೇ ಆಗಲಿ, ಗಣಪತಿ ಫೋಟೋನೇ ಆಗಲಿ, ದುರ್ಗಾ ಫೋಟೋನೇ ಆಗಲಿ, ಯಾವ ಯಾವ ಬೇರೆ ದೇವತೆ ಫೋಟೋನು ನಾವು ಮಿಕ್ಸ್ ಮಾಡಬಾರ್ದು. ಇದಾದಮೇಲೆ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸಬೇಕು. ಕನಿಷ್ಠ ಪಕ್ಷ 16 ಸುತ್ತುಗಳನ್ನು ಪ್ರತಿ ದಿವಸ ಜಪಿಸಬೇಕು. ಬ್ರಹ್ಮ ಮುಹೂರ್ತದಲ್ಲಿ ಎಷ್ಟಾಗುತ್ತೋ ಅಷ್ಟು ಜಪ ಮಾಡಬೇಕು. ಇನ್ನು ಮಿಕ್ಕಿದ್ದನ್ನು ಬೇರೆ ಟೈಮಲ್ಲಿ ಜಪ ಮಾಡ್ಬೋದು. 16 ರೌಂಡ್ಗಿಂತ ಜಾಸ್ತಿ ಜಪ ಮಾಡ್ಬೋದು, ಆದರೆ ಮಿನಿಮಮ್ 16 ರೌಂಡ್ ದಿವಸಾನು ಜಪ ಮಾಡಬೇಕು. ವೈದಿಕ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕು. ರಾಮಾಯಣ, ಮಹಾಭಾರತ, ಶ್ರೀಮದ್ ಭಾಗವತ, ಭಗವದ್ಗೀತೆ ಇತ್ಯಾದಿ ನಮ್ಮ ವೈದಿಕ ಸಾಹಿತ್ಯಗಳನ್ನು ಓದಬೇಕು. ಓದೋದ್ರಿಂದ ನಾವು ಕೃಷ್ಣನ ಬಗ್ಗೆ ತಿಳ್ಕೊಬೋದು, ಕೃಷ್ಣನ ಅರ್ಥ ಮಾಡ್ಕೋಬೋದು, ಕೃಷ್ಣನಲ್ಲಿ ಭಕ್ತಿ ಹೆಚ್ಚಾಗುತ್ತೆ, ಕೃಷ್ಣನ ಲೀಲೆಗಳನ್ನು ತಿಳ್ಕೊಬೋದು. ಅದಲ್ಲದೆ ನಾವು ಜಪ ಮಾಡಬೇಕಾದ್ರೆ ಕೃಷ್ಣನ ಲೀಲೆಗಳನ್ನು ನೆನೆಸ್ಕೊಂಡು ಜಪ ಮಾಡಿದರೆ ನಾವು ಈ ಭಕ್ತಿ ಮಾರ್ಗದಲ್ಲಿ ಭಾಳ ಬೇಗ ಮುಂದುವರಿಬೋದು. ಅದರಿಂದ ಓದೋದು ಭಾಳ ಮುಖ್ಯ. ನಾವು ಏನೇ ಅಡಿಗೆ ಮಾಡಿದರೂ ಅದನ್ನು ತಿನ್ನುವ ಮೊದಲು ಕೃಷ್ಣನಿಗೆ ಅರ್ಪಿಸಬೇಕು. ನಾವು ಏನೇ ಮಾಡಿದರೂ ಅದನ್ನು ಕೃಷ್ಣನಿಗೆ ಆಫರ್ ಮಾಡಿ ತಿನ್ನಬೇಕು. ಕೃಷ್ಣನೇ ನಮಗೆಲ್ಲನೂ ಕೊಟ್ಟಿರೋದು. ಅದರಿಂದ ಕೃಷ್ಣನಿಗೆ ಆಫರ್ ಮಾಡಿ ತಿಂದರೆ ನಮಗೆ ಪಾಪ ಅಂಟ್ಕೊಳ್ಳುತ್ತೆ. ಆಚಾರ್ಯರು ಮತ್ತು ಗುರುಗಳು ವಿಧಿಸಿದ ಎಲ್ಲ ನಿಯಮಗಳನ್ನು ಪಾಲಿಸಬೇಕು. ಆ ನಿಯಮಗಳು ಏನಂತ ಕೆಳಗಡೆ ತಿಳಿಸ್ಕೊಟ್ಟಿದ್ದಾರೆ.
ಮಾಂಸಾಹಾರ ಸೇವಿಸುವುದನ್ನು ತ್ಯಜಿಸಬೇಕು. ಮೀನು, ಮೊಟ್ಟೆ, ಈರುಳ್ಳಿ, ಬೆಳ್ಳುಳ್ಳಿ ಸೇರಿದಂತೆ. ಕರುಣೆ ಅನ್ನೋದು ಧರ್ಮ. ಮಾಂಸ ತಿಂದರೆ ನಾವು ಕರುಣೆಯನ್ನು ಪಾಲಿಸೋಕ್ಕಾಗೋದಿಲ್ಲ. ಅದಲ್ಲದೆ ಈರುಳ್ಳಿ ಬೆಳ್ಳುಳ್ಳಿ ಏನು ತಿನ್ನಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ವೆಜಿಟೇರಿಯನ್ನು, ಯಾಕೆ ತಿನ್ನಬಾರ್ದು ಅಂತ ನೀವು ಕೇಳ್ಬೋದು. ಈ ತಿನ್ನುವ ಪದಾರ್ಥಗಳಲ್ಲಿ ಮೂರು ಥರ ಇದೆ. ಒಂದು ಸಾತ್ವಿಕ ಗುಣಕ್ಕೆ ಸೇರಿದ್ದು, ರಜೋಗುಣಕ್ಕೆ ಸೇರಿದ್ದು, ಇನ್ನೊಂದು ತಮೋ ಗುಣಕ್ಕೆ ಸೇರಿದ್ದು. ಈ ಈರುಳ್ಳಿ ಬೆಳ್ಳುಳ್ಳಿ ರಜೋಗುಣಕ್ಕೆ ಸೇರಿದ್ದು. ಆಮೇಲೆ ಮಾಂಸ, ಮೀನು, ಮೊಟ್ಟೆ ತಮೋ ಗುಣಕ್ಕೆ ಸೇರಿದ್ದು. ಆದ್ದರಿಂದ ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋಕ್ಕಾಗಲ್ಲ, ಅದು ರಜೋಗುಣದಲ್ಲಿದೆ. ಮೀನು, ಮಾಂಸ, ಮೊಟ್ಟೆ ಇವೆಲ್ಲ ತಮೋ ಗುಣಕ್ಕೆ ಸೇರಿದ್ದು, ಆದ್ದರಿಂದ ಅದನ್ನು ಕೂಡ ತಿನ್ನೋಕ್ಕಾಗಲ್ಲ. ಬರೀ ಸಾತ್ವಿಕ ಆಹಾರಗಳನ್ನು ಮಾತ್ರ ನಾವು ಸೇವಿಸಬೇಕು. ಕುಡಿಯುವುದನ್ನು ಬಿಡಬೇಕು. ಆಲ್ಕೋಹಾಲ್, ಕಾಫಿ ಮತ್ತು ಟೀ ಕುಡಿದ್ರೆ ಬೋಧೆಗೊಳಗಾಗ್ತೀವಿ, ಆದ್ದರಿಂದ ಕುಡಿಯುವುದನ್ನು ಬಿಡಬೇಕು. ಕುಡಿಯುವುದು ಧರ್ಮ ವಿರುದ್ಧವಾದುದು, ಅದರಿಂದ ಅದನ್ನು ಬಿಡಬೇಕು. ಸಿಗರೇಟ್ ಸೇದಬಾರದು. ಸಿಗರೇಟ್ ಸೇದೋ ಅಭ್ಯಾಸ ಇದ್ದರೆ ಅದನ್ನು ಬಿಡಬೇಕು. ಅಕ್ರಮ ಲೈಂಗಿಕತೆಯನ್ನು ತ್ಯಜಿಸಬೇಕು. ಗಂಡ ಹೆಂಡತಿ ಜೊತೆ ಸಂಬಂಧ ಇಟ್ಕೋಬೋದು, ಬೇರೆಯವ್ರ ಜೊತೆ ಸಂಬಂಧ ಇಟ್ಕೋಬಾರ್ದು. ಸ್ವಚ್ಛತೆ ಅನ್ನೋದು ಧರ್ಮ. ಈ ಅನೈತಿಕ ಸಂಬಂಧದಿಂದ ಈ ಸ್ವಚ್ಛತೆಯನ್ನು ಕಾಪಾಡಲಿಕ್ಕಾಗಲ್ಲ. ಅದರಿಂದ ಅಕ್ರಮ ಲೈಂಗಿಕತೆಯನ್ನು ಬಿಡಬೇಕು. ಜೂಜಾಡುವುದನ್ನು ಬಿಡಬೇಕು. ಸತ್ಯತೆಯನ್ನು ಧರ್ಮ. ಜೂಜಾಡೋದ್ರಿಂದ ಸತ್ಯತೆಯನ್ನು ಕಾಪಾಡೋಕ್ಕಾಗಲ್ಲ, ಅದರಿಂದ ಜೂಜಾಡುವುದನ್ನು ಬಿಡಬೇಕು. ಇದನ್ನು ಹೊರತುಪಡಿಸಿ ನಾವು ಏಕಾದಶಿ, ಭಗವಂತನ ಆವಿರ್ಭಾವ ದಿನಗಳು ಮತ್ತು ಆಚಾರ್ಯರ ಆವಿರ್ಭಾವ ದಿನಗಳಲ್ಲಿ ಮತ್ತು ಕರ್ಮಣೆಯಾದ ದಿನದಂದು ಉಪವಾಸ ಮಾಡಬೇಕು. ಆವಿರ್ಭಾವ ದಿನ ಅಂದರೆ ಅಪಿಯರೆನ್ಸ್ ಡೇ, ಕಣ್ಮರೆಯಾದ ದಿನ ಅಂದರೆ ಡಿಸಪಿಯರೆನ್ಸ್ ಡೇ. ನಾವು ಭಗವಂತನ ಅಪಿಯರೆನ್ಸ್ ಡೇ ಮತ್ತು ಆಚಾರ್ಯರ ಅಪಿಯರೆನ್ಸ್ ಮತ್ತು ಡಿಸಪಿಯರೆನ್ಸ್ ಡೇ ದಿವಸ ಫಾಸ್ಟಿಂಗ್ ಮಾಡಬೇಕು. ಫಾಸ್ಟಿಂಗ್ ಮಾಡೋದ್ರಿಂದ ನಮ್ಮ ಭಕ್ತಿ ಹೆಚ್ಚಾಗುತ್ತೆ. ಅದಲ್ಲದೆ ನಾವು ಫಾಸ್ಟಿಂಗ್ ಮಾಡಿದರೆ ನಾವು ಭಗವಂತನಿಗೆ ಮತ್ತು ನಮ್ಮ ಗುರುಗಳಿಗೆ ನಾವು ಕೃತಜ್ಞತೆ ಸಲ್ಲಿಸಿದಂತಾಗುತ್ತದೆ. ಆದ್ದರಿಂದ ಆ ದಿನಗಳಲ್ಲಿ ನಾವು ಉಪವಾಸ ಮಾಡಬೇಕು. ಮೇಲಿನ ನಿಯಮಗಳು ಮತ್ತು ನಿಬಂಧನೆಗಳನ್ನು ನಾವು ಪ್ರತಿದಿನ ತಪ್ಪದೇ ಪಾಲಿಸಿದರೆ ಶ್ರೀಲ ಪ್ರಭುಪಾದರು ನಮ್ಮನ್ನು ಕೃಷ್ಣನ ಬಳಿಗೆ ಕರೆತರುವುದಾಗಿ ಭರವಸೆ ನೀಡಿದ್ದಾರೆ, ನಮಗೆ ಪ್ರಾಮಿಸ್ ಮಾಡಿದ್ದಾರೆ. ಹರೇ ಕೃಷ್ಣ.